ಚಂದ್ರಗ್ರಹಣ ಪ್ರಾತ್ಯಕ್ಷಿಕೆ. ವೈಎನ್ ಹೊಸಕೋಟೆ ಭಾನುವಾರ ರಾತ್ರಿ ನಡೆಯಲಿರುವ ರಕ್ತವರ್ಣ ಖಗ್ರಾಸ ಚಂದ್ರ ಗ್ರಹಣದ ಬಗ್ಗೆ ಶನಿವಾರ ಗ್ರಾಮದ ರಾಷ್ಟ್ರೀಯ ವಿದ್ಯಾಪೀಠ ಪ್ರೌಢಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ಸಂವಾದ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಸಂವಾದ ನಡೆಸಿಕೊಟ್ಟ ಹವ್ಯಾಸಿ ಖಗೋಳ ವೀಕ್ಷಕ ಮಧುಶ್ರೀನಿವಾಸನ್ ಸರಳ ಪ್ರಾತ್ಯಕ್ಷಿಕೆ ಮೂಲಕ ಗ್ರಹಣ ಉಂಟಾಗುವುದರ ಬಗ್ಗೆ ವೈಜ್ಞಾನಿಕ ಮಾಹಿತಿಯನ್ನು ತಿಳಿಸಿದರು. ಭೂಮಿಯ ವಾತಾವರಣದ ಮೂಲಕ ಹಾದುಹೋಗುವ ಸೂರ್ಯನ ಕಿರಣಗಳು ವರ್ಣ ವಿಭಜನೆಗೊಂಡು ವಿವಿಧ ಬಣ್ಣಗಳು ಚದುರಿ ಹೋಗಿ ಕೆಂಪು ಬಣ್ಣದ ಬೆಳಕಿನ ಕಿರಣಗಳು ಮಾತ್ರ ವಕ್ರೀಭವಿಸಿ, ಚಂದ್ರನ ಮೇಲೆ ಬಿದ್ದು ಪ್ರತಿಫಲಿತವಾಗಿ ಭೂಮಿಗೆ ಹಿಂತಿರುಗುವುದರಿಂದ ಚಂದ್ರ ತಾಮ್ರ ಅಥವಾ ಕೆಂಪು ಬಣ್ಣದಲ್ಲಿ ಗೋಚರಿಸುತ್ತಾನೆ ಎಂಬ ವಿವರಣೆ ನಕ್ಷೆಯೊಂದಿಗೆ ವಿವರಿಸಿದರು. ನಂತರ ವಿದ್ಯಾರ್ಥಿಗಳು ಹಾಗೂ ಶಿಕ್ಷಕರೊಂದಿಗೆ ಗ್ರಹಣ ನಂಬಿಕೆಗಳ ಬಗ್ಗೆ ಸಂವಾದವನ್ನು ನಡೆಸಿದರು. ಶಾಲೆಯ ಮುಖ್ಯ ಶಿಕ್ಷಕ ಬಿ ತಿಪ್ಪೇಸ್ವಾಮಿ ಕಾರ್ಯಕ್ರಮ ಉದ್ಘಾಟಿಸಿದರು. ಶಿಕ್ಷಕರಾದ ಅನಿಲ್ ಕುಮಾರ್, ಉಮರ್ ಫಾರೂಕ್, ವಿನೋದ್ ಕುಮಾರ್, ಶಿವಣ್ಣ, ಅನ್ನಪೂರ್ಣಮ್ಮ, ರೋಜಾ ರವರು ಭಾಗವಹಿಸಿದ್ದರು.
ಈಗ ಒಂದು ಭ್ರಮಣೆ ಪರಿಭ್ರಮಣೆಯನ್ನು ನೋಡಿದ್ರಿ. ಆ ಸಂದರ್ಭದಲ್ಲಿ ಇವು ಮೂರು ಭೂಮಿ, ಚಂದ್ರ, ಸೂರ್ಯ ಒಂದೇ ಸರಳರೇಖೆಯಲ್ಲಿ ಬರುವ ಸಾಧ್ಯತೆಗಳು ಹದಿನೈದು ದಿವಸಕ್ಕೊಮ್ಮೆ ಬರ್ತದೆ. ಈ ತರ ಬಂದಾಗ ನೀವು ಬಹಳ ನೀಟಾಗಿ ಕಾಣಿಸ್ತದೆ ನೋಡಿ. ಈ ಬೆಳಕು ಬಂದು ಚಂದ್ರನ ಮೇಲೆ ಬೀಳ್ತಾ ಇದೆ. ಈ ಭಾಗದಲ್ಲಿ ಚಂದ್ರ ಪ್ರಕಾಶಮಾನಗೊಳಿಯುತ್ತೆ, ಅದ್ರ ಹಿಂಭಾಗದಲ್ಲಿ ನೆರಳು ಉಂಟಾಗಿದೆ. ಕಾಣಿಸ್ತಾ ಇದೆಯಾ? ನೋಡಿ, ಬಹಳ ಸೊಗಸಾಗಿ ನೆರಳು. ಈ ನೆರಳು ಭೂಮಿಯ ಮೇಲೆ ಬೀಳ್ತಾ ಇದೆ ನೋಡ್ರಿ. ಈ ಕಡೆ ಹೋಗಿ ಚೆನ್ನಾಗಿ ಕಾಣಿಸ್ತಾ ಇದೆ. ನೀವು ಆಮೇಲೆ ಬಂದು ನೋಡ್ಬೋದು, ಇಲ್ಲಿ ನೆರಳು ಬೀಳ್ತಾ ಇದೆ. ಇಲ್ಲಿ ಆ ನೆರಳಲ್ಲಿರುವ ಜನಕ್ಕೆ, ಈ ಭಾಗದಲ್ಲಿರುವ ಜನಕ್ಕೆ ಸೂರ್ಯ ಕಾಣಿಸೋದಿಲ್ಲ. ಇದರ ನೆರಳು ಅಡ್ಡ ಬಂತಲ್ಲ, ಸೂರ್ಯ ಕಾಣಿಸೋದಿಲ್ಲ. ಅದರಿಂದ ಸೂರ್ಯಗ್ರಹಣ ಅಂತ ಕರಿತೀವಿ. ಹೀಗೆ ಸುತ್ತಕೊಂಡು ಬರಬೇಕಾದ್ರೆ ಇನ್ನ ಹದಿನಾಲ್ಕು ದಿವಸಕ್ಕೆ ಬರ್ತಾ ಬರ್ತಾ ಚಂದ್ರನ ಮುಖ ಜಾಸ್ತಿ ಕಾಣಿಸ್ತಾ ಬರ್ತದೆ. ಇದು ಹಿಂಗ್ ಬಂದ್ರೆ ನೋಡಿ, ಇದು ನಮಗೆ ಯಾವ ದಿವಸ ಚಂದ್ರ ಸ್ವಲ್ಪನೂ ಕಾಣಿಸೋದಿಲ್ಲ. ಆದ್ರಿಂದ ಇದು ಹುಣ್ಣಿಮೆ ದಿವಸ ಪೂರ್ಣ ಕಾಣಿಸ್ತಾನೆ. ಏನು ಕಾಣಿಸ್ತಿರೋದು ಯಾವಾಗ? ಅಮಾವಾಸ್ಯೆ ದಿವಸ. ಸೊ ಸೂರ್ಯಗ್ರಹಣ ಒಂದ್ ವೇಳೆ ಉಂಟಾದ್ರೆ ಅದು ಅಮಾವಾಸ್ಯೆ ದಿವಸನೇ ಆಗ್ಬೇಕು. ಹೀಗೆ ಸುತ್ತಬೇಕಾದ್ರೆ ಒಂದು ಹದಿನೈದು ದಿವಸ ಆದ್ಮೇಲೆ ಇವೆರಡು ಮತ್ತೆ ಒಂದೇ ನೇರದಲ್ಲಿ ಬರ್ತವೆ. ನೋಡಿ, ಎಲ್ಲಿ ಬಂತು ಚಂದ್ರ? ಇಲ್ಲಿ ನೋಡಿ, ಚಂದ್ರ ಕಾಣಿಸ್ತಾ ಇದ್ದಾನೆ ಈಗ. ನೆರಳು ಬಿದ್ದಿದ್ಯಾ? ಭೂಮಿ ನೆರಳು ಬಿದ್ದಿದ್ಯಾ ಅದ್ರ ಮೇಲೆ? ಇಲ್ಲ. ನೋಡಿ, ಹಿಂಗ್ ಬರ್ತಾ ಬರ್ತಾ ಈಗ ಇದು ಆಕ್ಚುಲಿ ಹುಣ್ಣಿಮೆ. ಚಂದ್ರ ಮೇಲೆ ಬಂದ್ರೆ ಪೂರ್ತಿ ಚೆನ್ನಾಗಿ ಕಾಣಿಸುತ್ತೆ, ಚಂದ್ರನ ಪೂರ್ತಿ ಮುಖ ಕಾಣಿಸುತ್ತೆ. ಒಂದ್ ವೇಳೆ ಇದೇನಾದ್ರು ಫುಲ್ ಮೇಲೆ ಬಂದ್ಬಿಟ್ಟಿದ್ರೆ ನಿಮ್ಗೆ ತೋರಿಸ್ತೀನಿ ತಡ್ರಿ. ಇದೇ ಚಂದ್ರ ಒಂದೇ ನೇರದಲ್ಲಿ ನೋಡಿ, ಇಲ್ಲಿದ್ರೆ ಚಂದ್ರನ ಪೂರ್ತಿ ಮುಖ ಕಾಣಿಸುತ್ತಾ? ಹಿಂಗ್ ಫುಲ್ ಕಾಣಿಸುತ್ತಾ ನೋಡ್ರಿ ಈ ಕಡೆ ಇರೋರ್ಗೆ. ಇದು ಹುಣ್ಣಿಮೆ. ಒಂದೇ ನೇರ ಮತ್ತು ಒಂದೇ ಸಮತಲ. ಈಗ ನೋಡಿ, ಇದು ಒಂದೇ ಸಮತಲ. ಈಗ ಇದು ಒಂದೇ ನೇರದಲ್ಲಿದೆ ಇವು.
ಅಮಾವಾಸ್ಯೆ ಹುಣ್ಣಿಮೆ ದಿವಸ ಒಂದೇ ನೇರದಲ್ಲಿ ಬರ್ತವೆ. ಗ್ರಹಣಗಳಾಗಬೇಕಂತಂದ್ರೆ ಒಂದೇ ಸಮತಲದಲ್ಲಿ ಬರಬೇಕು. ಬರೀ ಒಂದೇ ನೇರದಲ್ಲಿ ಬಂದ್ರೆ ಸಾಧ್ಯ ಇಲ್ಲ, ಒಂದೇ ಸಮತಲದಲ್ಲಿ ಬರಬೇಕು. ನೋಡಿ, ಈಗ ಒಂದೇ ಸಮತಲದಲ್ಲಿ ಬಂದಿದೆ, ಒಂದೇ ನೇರದಲ್ಲಿದೆ. ಭೂಮಿಯ ನೆರಳು ಚಂದ್ರನ ಮೇಲೆ ಬಿದ್ದಿದೆ. ಈ ಕಡೆ ಇರೋರಿಗೆ ಚಂದ್ರ ಚೆನ್ನಾಗಿ ಕಾಣಿಸ್ಬೇಕಾಗಿತ್ತು, ಚಂದ್ರ ಕಾಣಿಸ್ತಾನೆ ಇಲ್ಲ. ಚಂದ್ರಗ್ರಹಣ ಅಂತ ಕರಿತೀವಿ. ಬೆಳಕು ನೆರಳಿನ ಆಟ ಬಿಟ್ರೆ ಇನ್ನೇನು ಇಲ್ಲ.